ಹಿಡಿದು ಮೆಟ್ಲೆ ಹೊಡಬೇಕ ಅವ್ರನ್ನ ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಆಯ್ತು ಹೇಳ ನಾನೇ ಹೇಳಬೇಕಾ ಸುಳ್ಳು ಮಕ್ಕಳಿಗೆ ಮತ್ತೆ ಯಾರು ಹೇಳಕ್ ಸಾಧ್ಯ ಈಗ ಒಂದು ಸನ್ಯಾಸಿಗಳು ಗ್ಯಾಂಗ್ ಕರ್ನಾಟಕ ತಿರುಗಾಡಕ್ ಹತ್ತೈತಿ ಗುಡ್ಯಾಗ ಹೋಗ್ಬೇಡ್ರಿ ಗುಡ್ಯಾ ಹೋಗ್ಬೇಡ್ರಿ ಅಂತ ಹೇಳಿ ಪ್ರಚಾರ ಮಾಡಾಕೈತೆ ಈಗ ಮೊನ್ನೆ ಮುಗೀತ ಅವ್ರದ್ದು ಒಂದ್ ತಿಂಗಳೇನು ದೇಡ್ ತಿಂಗಳು ಮಾಡಿದ್ರಪ್ಪ ಮುಖ್ಯಮಂತ್ರಿ ಕೃಪಾ ಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದರು ಏನ್ ಹೇಳಿದ್ರು ದೇವ್ರ ಗುಡ್ಯಾಗಿಲ್ಲ ಗುಡ್ಯಾಗ ಹೋಗ್ಬೇಡ್ರಿ ಮನ್ಯಾನು ದೇವರೆಲ್ಲ ಗೊಳೆ ಮಾಡಿ ಪಳ್ಯಾಗ ಹಾಕ್ರಿ ದಾರು ಕುಡಿದ್ರಿ ಏನಕ್ಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು ಮತ್ತೊಬ್ಬ ಭಾಷಣ ಮಾಡಿದ ಮಾಂಸಾಹಾರ ಮಾಡಿದ್ರೆ ಏನ್ ತಪ್ಪೈತಿ ಅಂತ ಒಬ್ಬ ಭಾಷಣ ಮಾಡಿದ ಅದ್ರಾಗ ಇವ್ರೇನಪ್ಪ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಬಾಳ ಐತಿ ನಾ ಅಂದ್ರೆ ನಾಳೆ ಹೊತ್ತು ಮುಳುಗುತಾನ ಮುಗಿದಿಲ್ಲ ಇದು ಹೇಳು ಹೇಳೂ ಅಲ್ಲ ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ ಅವ್ರನ್ನೂ ಕರ್ಕೊಂಡು ಬರ್ತೇನೆ ಅವ್ರನ್ನ ಮುಂದ ಕುಂದರ್ಸ್ಕೊಂಡ ಹೇಳ್ತೇನೆ ಹೇಳಿರ ನಾನೇ ಹೇಳಬೇಕಾ ಸುಳಿ ಮಕ್ಕಳಿಗೆ ಮತ್ತೆ ಯಾರು ಹೇಳಕ್ ಸಾಧ್ಯ ಹಿಡಿದ್ರು ಮೆಟ್ಲೆ ಹೊಡಿಬೇಕ ಅವ್ರನ್ನ ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆ